Hello friends, welcome back to my channel Shruti vlogs in Kannada. Friends, ಇದು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬೆಳಗ್ಗೆ ಫ್ರೆಂಡ್ಸ್, ನಾನು ಬ್ರೇಕ್ಫಾಸ್ಟಿಗೆ ಅವಲಕ್ಕಿನ ಮಾಡಿದ್ದೆ. ಸಿಂಪಲ್ಲಾಗಿ ಅವಲಕ್ಕಿ ಮಾಡಿಕೊಂಡು ಇಷ್ಟು ಪಾತ್ರೆ ಇದ್ದು ಫ್ರೆಂಡ್ಸ್, ಮೊದಲು ನಾಷ್ಟ ಮಾಡಿ ಇಷ್ಟು ಪಾತ್ರೆನ ತೊಳ್ಕೊಂಬಂದೆ, ತೊಳ್ಕೊಂಬರ್ಬೇಕಂತ ಬಿಟ್ಟಿದ್ದೆ. ಅವಲಕ್ಕಿ ಮತ್ತು ನಮ್ಮ ಮನೆಯವರು ಹಸಿವು ಆಗ್ಯದ ಅನ್ನತ್ತಿದ್ರು. ಸೊ ಹಾಗಾಗಿ ಅವಲಕ್ಕಿ ಮತ್ತು ಮೊಸರು ಹಾಕಿಕೊಟ್ಟೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಪಾತ್ರೆ ತೊಳ್ಕೊಂಬಂದೆ, ಕಸನೂ ಗುಡಿಸಿದ್ದೆ ಫ್ರೆಂಡ್ಸ್, ಗ್ಯಾಸ್ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟ್ ಆಲ್ ಕೆಲಸ ಆಯ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪಾತ್ರೆನ ಡಬ್ಬ ಹಾಕಿದೆ. ಮತ್ತು ಮಧ್ಯಾಹ್ನ ಮನೆಯಲ್ಲಿ ಇದ್ರಲ್ಲ ಫ್ರೆಂಡ್ಸ್, ಹಾಗಾಗಿ ಹಿಟ್ಟು ಕೂಡ ನಾದಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ಅವರೆಕಾಳು ಸಂಡೇ ಸಂತೆ ಒಳಗೆ ಅವರೆಕಾಳು ತೊಗೊಂಬಂದಿದ್ರು. ಅವು ಸೋಸಿ ಇಟ್ಟಿದ್ದೆ ಫ್ರೆಂಡ್ಸ್. ಸೋಸಿ ಸ್ವಲ್ಪ ತೊಳೆದು ಕೇರಿ ಚಾನ್ಗಿ ಒಳಗೆ ಹಾಕಿಟ್ಟಿದ್ದೆ. ಸೊ ಇವಾಗ ಅವರೆಕಾಳು ಪಲ್ಯ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಸ್ವಲ್ಪ ಅವು ನೀರೆಲ್ಲ ಸೋಸಿ ಹೋದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವರೆಕಾಳನ್ನ ಹುರ್ಕೋಬೇಕು. ಇವಾಗ ಈ ಥರನ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಕೊತ್ತಂಬರಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಕಡಾಂಗಿನ ಇಟ್ಟಿದ್ದೀನಿ. ಕಡಾಂಗಿ ಅದರೊಳಗೆ ಹುರ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನೇ ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು ಈ ಪಲ್ಯಕ್ಕೆ. ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಎಣ್ಣೆ ಚೆನ್ನಾಗಿ ಕಾದ ನಂತರ ಇವಾಗ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಏನಪ್ಪು, ಇವಾಗ ಕರಿಬೇವನ್ನ ಹಾಕಿ ಈರುಳ್ಳಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ನಾವು ಉಳ್ಳಾಗಡ್ಡಿ ಅಂತೀವಿ. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಎಣ್ಣೆಯಲ್ಲಿ ಟೊಮೆಟೊ ಸಾಫ್ಟ್ ಆಗಬೇಕು. ಇವಾಗ ಗರಂ ಮಸಾಲ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮಿಕ್ಸ್ ಕೊಟ್ಟು ಇವಾಗ ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಇದು ಅಂಗಡಿಯಲ್ಲಿ ತಂದ ಅಚ್ಕಾರದ ಪುಡಿ, ಸ್ವಲ್ಪ ಕಲರ್ ಜಾಸ್ತಿನೇ ಬಿಡುತ್ತೆ. ಇವಾಗ ಅವರೆಕಾಳು ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ಶೇಂಗಾ ಪೌಡ್ರ್ ತೊಗೊಂಡಿದ್ದೆ ಫ್ರೆಂಡ್ಸ್. ಇವಾಗ ಶೇಂಗಾ ಪೌಡ್ರನ್ನ ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಡಬೇಕು ಫ್ರೆಂಡ್ಸ್. ಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಅದನ್ನು ಕುದಿಯಕ್ಕೆ ಬಿಡಬೇಕು. ಇವಾಗೆ ಖಾರ ಉಪ್ಪು ನೋಡೋರಿದ್ರೆ ಖಾರ ಉಪ್ಪನ್ನ ನೋಡಬೇಕು ಫ್ರೆಂಡ್ಸ್. ನನಗೆ ಯಾಕೋ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು. ಸೊ ಹಾಗಾಗಿ ಉಪ್ಪು ಇನ್ನೊಂದು ಸ್ವಲ್ಪ ಹಾಕಿ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಕುದಿಯಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಸೈಡೆಲ್ಲ ಎಣ್ಣೆ ಬಿಡ್ತಾ ಇದ್ದಿದೆ. ಆಗಾಗ ಸ್ವಲ್ಪ ತಿರುವಬೇಕು.
ನನ್ನ ಮಗ ಫ್ರೆಂಡ್ಸ್ ಹೇಳಬೇಕು ಅಂದ್ರೆ ಅದು ಹಿಟ್ಟಿನ ಕೈ ಇತ್ತು ಫ್ರೆಂಡ್ಸ್, ಹಿಟ್ಟು ಚಾನ್ಸಾತಿದ್ದೆ. ಸೊ ಹಾಗಾಗಿ ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಇನ್ನೊಂದು ಸತ ತಿರುವಿ ಒಂದು ಸ್ವಲ್ಪ ಮುಚ್ಚಿ ಇಟ್ಬಿಡಬೇಕು ಫ್ರೆಂಡ್ಸ್. ಒಂದು ನಿಮಿಷ. ನನ್ನ ಮಗ ವಾಯ್ಸ್ ಓವರ್ ಕೊಡೋಕ್ಕೂ ಸುಮ್ಮನೆ ಕೊಡಲ್ಲ ಫ್ರೆಂಡ್ಸ್. ವಿಡಿಯೋ ಮಾಡಬೇಕಾದ್ರೂ ನಡ್ಬರ್ಕ ಬರ್ತಾನೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಚಪಾತಿ ಕೂಡ ರೆಡಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ಪಲ್ಯ, ಚಪಾತಿ ಮತ್ತು ಮೊಸರಿತ್ತು ಫ್ರೆಂಡ್ಸ್. ಹಾಗಾಗಿ ಪಲ್ಯ ಅದೇನು ಅವರೆಕಾಳು ಪಲ್ಯ ಇದೆ ಇರುತ್ತಲ್ಲ ಫ್ರೆಂಡ್ಸ್, ಅದು ಚಪಾತಿ ಜೋಡಿ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಮೊಸರು ಇರಬೇಕು. ಇಲ್ಲಿ ಬೇಗ ಬೇಗ ಚಪಾತಿ ಮಾಡಿಕೊಂಡೆ ಫ್ರೆಂಡ್ಸ್. ನಮ್ಮ ಮನೆಯವರಿಗೆ ಯಾಕೋ 2 ದಿನ ಕೆಲಸ ಇಲ್ಲ ಅಂತ ಮನೆಯಲ್ಲೇ ಇದ್ದರು. ಅವ್ರ ಮನೆಯಾಗಿದ್ರೆ ನನಗೆ ಮೂರು ಟೈಮ್ ಅಡುಗೆ ಮಾಡಬೇಕಾಗ್ತೈತಿ. ಸೊ ಹಾಗಾಗಿ ಬೆಳಗ್ಗೆ ಅವರು ಕೆಲ್ಸಕ್ಕೆ ಹೋದ್ರೆ ಮುಂಜಾನೆ ಟಿಫನ್ ಕಟ್ಟಿದ್ರೆ ಎರಡು ಟೈಮ್ದು ಟಿಫನ್ ಒಯ್ದು ಬಿಡ್ತಾರೆ, ಏನು ಅನ್ಸಲ್ಲ. ಸಂಜೆ ಅಷ್ಟು ಅಡುಗೆ ಮಾಡಿಬಿಡ್ತೀನಿ. ಇವಾಗ ಮನೆಯಲ್ಲಿ ಅದಾರ, ಚಹಾ ಆಗೋಣ, ಊಟ ಊಟ ಆಗೋಣ. ನನಗೇನು ಪುರ್ಸೊತ್ತಿನೇ ಇಲ್ಲ ಫ್ರೆಂಡ್ಸ್, ಕೆಲಸ ಸಿಕ್ಕಾಪಟ್ಟೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವರು ಯಾವಾಗೂ ರೆಸ್ಟ್ ತೊಗೊಳಲ್ಲ. ಹಾಗೆ ಕೆಲಸ ಇರಲಿಲ್ಲ ಅಂದರೆ ಬಿಡ್ತಾರೆ, ಕೆಲಸ ಇತ್ತಂದ್ರೆ ಅವ್ರಿಗೆ ಆರಾಮಿಲ್ಲ ಅಂದ್ರೂ ಹಾಫ್ ಡೇ ಮಾಡಿ ಬರ್ತಾರೆ ಫ್ರೆಂಡ್ಸ್, ಒಂದಿನ ಲೀವ್ ಹಾಕೋಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ಚಪಾತಿ ಕೂಡ ಮಾಡಿ ಅವರು ಬಿಸಿ ಬಿಸಿದು ಏನಾರ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಚಪಾತಿ ಮಾಡಿದೆ ಫ್ರೆಂಡ್ಸ್. ಚಪಾತಿ ಕೂಡ ರೆಡಿ ಆಗ್ತಾಯಿತ್ತು. ಚಪಾತಿನ ಈ ಥರ ತಿರಾಕಿ ತಿರಾಕಿ ಬೇಯಿಸ್ಬೇಕು ಫ್ರೆಂಡ್ಸ್. ಇಲ್ಲಾಂದ್ರೆ ಸ್ವಲ್ಪ ಏನಾದರೂ ಹಸಿ ಬಿಸಿ ಬೆಂದಿತ್ತು ಅಂದ್ರೆ ಅದು ಹೊಟ್ಟೆಯೊಳಗೆ ಗೋಧಿ ಹಿಟ್ಟು ಸ್ವಲ್ಪ ನೀರು ಹಾಕಿದರೆ ಯಾವ ಥರ ಗಂಟಾಗುತ್ತಲ್ಲ ಫ್ರೆಂಡ್ಸ್, ಅದು ಹೊಟ್ಟೆಯೊಳಗೆ ಗಂಟಾಗೋ ಚಾನ್ಸಸ್ ಇರುತ್ತಂತ ಹೇಳ್ತಿದ್ರು ನಮ್ಮ ಮನ್ಯಾಗ. ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಗೊತ್ತಿಲ್ಲ. ಆದ್ರೂ ಚೆನ್ನಾಗಿ ಚಪಾತಿನೇ ಬೇಯಿಸ್ಕೊಳ್ಳಿ, ಯಾಕಂದ್ರೆ ಚಿಕ್ಕ ಮಕ್ಕಳು ತಿಂತಿರ್ತಾವೆ, ಸುಮ್ಮನೆ ಪ್ರಾಬ್ಲಮ್ ಬೇಡ. ಸೊ ಹಾಗಾಗಿ ಚಪಾತಿನೇ ಬೇಯಿಸ್ತಾ ಇದ್ದೆ. ನನ್ನ ಮಗ ಹೊರಗೆ ಆಟ ಆಡ್ತಾಯಿದ್ದ ಫ್ರೆಂಡ್ಸ್. ನಮ್ಮ ಮನೆಯವರು ಮಲ್ಕೊಂಡಿದ್ರು. ನೀನು ಅಡುಗೆ ಮಾಡಿ ಎಬ್ಬಿಸಂತ ನನ್ನ ಮಗ ಸೈಕಲ್ ತೊಗೊಂಡು ಆಟ ಆಡ್ತಾಯಿದ್ದ. ಸೊ ಹಾಗಾಗಿ ಬೇಗ ಬೇಗ ಚಪಾತಿ ನಾನು ಮುಂಜಾನೆ ಮತ್ತು ಸಾರಿ ಮಧ್ಯಾಹ್ನ ಮತ್ತು ನೈಟ್ದು ಕೂಡ ಚಪಾತಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇವಾಗ ಹಾಗೆ ಇನ್ನೊಂದು ಚಪಾತಿ ಕೂಡ ಬೇಯಿಸ್ಕೊತೀನಿ. ನಾನು ಇದೇ ಥರ ಚಪಾತಿ ಮಾಡೋದು ಫ್ರೆಂಡ್ಸ್. ಚಪಾತಿ ಹೇಗೆ ಆಗ್ಯಾವಂತ ಕಮೆಂಟ್ ಮಾಡಿ.
ನನ್ನ ಮಗ ಇಲ್ಲಿ ಬಂದು ಒಂದು ಅರ್ಧ ಚಪಾತಿ ಇಸ್ಕೊಂಡು ಹೋದ ಫ್ರೆಂಡ್ಸ್. ಕೊಟ್ಟೆ, ತಿಂತಾನೋ ಒಗಿತಾನೋ ಗೊತ್ತಿಲ್ಲ. ನನಗೆ ಚಪಾತಿ ಮಾಡೋಕೆ ಬಿಡ್ತಾ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಒಂದು ಅರ್ಧ ಚಪಾತಿ ಸುತ್ತಿ ಸ್ವಲ್ಪ ಉಪ್ಪಿನಕಾಯಿ ಹಚ್ಚಿ ಚಪಾತಿ ಕೊಟ್ಟೆ. ಸ್ವಲ್ಪ ನನಗೆ ಕೆಲಸ ಮಾಡೋಕ್ಕೆ ಒಂದೆರಡು ನಿಮಿಷ 5 ನಿಮಿಷ ಆದ್ರೂ ಸುಮ್ಮಿರ್ತಾನೆ ಅಂತ ಅಷ್ಟು ಚಪಾತಿ ಮಾಡಿಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಚಪಾತಿ ಮಾಡಿದೆ ನೈಟ್ ಮತ್ತು ಮಧ್ಯಾಹ್ನಕ್ಕಂತ. ಹಾಗೆ ಇಲ್ಲಿ ಪಲ್ಯ ಕೂಡ ರೆಡಿಯಾಗಿತ್ತು. ಎಷ್ಟು ಸಾಫ್ಟಾಗಿ ಬಂದೇವೆ ನೋಡಿರಿ ಫ್ರೆಂಡ್ಸ್ ಪಲ್ಯ. ಇಲ್ಲಿ ನಮ್ಮ ಮನೆಯವರಿಗೆ ಚಪಾತಿ, ಮೊಸರು, ಉಪ್ಪಿನಕಾಯಿ, ಸೌತೆಕಾಯಿ ಮತ್ತು ಅವರೆಕಾಳು ಪಲ್ಯ ಹಚ್ಕೊಡ್ತಾ ಇದ್ದೆ ಊಟಕ್ಕೆ. ಅವರು ಕೂಡ ಊಟ ಮಾಡಿ ಪಲ್ಯ ಚಲೋ ಆಗಿದೆ ಅಂತ ಹೇಳಿದ್ರು. ಎಬ್ಸಾಕತ್ತಿದ್ದೆ ಫ್ರೆಂಡ್ಸ್ ನಾ ಇನ್ನು. ಆಮೇಲೆ ಊಟ ಮಾಡಿ ಚಲೋ ಆಗ್ಯದ ಅಂತ ಹೇಳಿದರು. ಇಲ್ಲಿ ನೋಡ್ತಾ ಇರ್ಬೋದು, ಐಸ್ ಕ್ರೀಮ್ ತೊಗೊಂಬಂದರು ಫ್ರೆಂಡ್ಸ್ ಅವ್ರು ಊಟ ಮಾಡಿ. ಚಪಾತಿ ತಿನ್ನೋಣ, ಯಾಕೋ ಐಸ್ ಕ್ರೀಮ್ ಬೇಕಂತ. ಇಲ್ಲಿ ನನ್ನ ಮಗ ನೋಡ್ತಾ ಇರ್ಬೋದು, ಅವರಿಬ್ಬರಿಗೆ ತೊಗೊಂಬಂದಿದ್ರು ಫ್ರೆಂಡ್ಸ್, ನನಗೆ ತೊಗೊಂಬಂದಿದ್ದಿಲ್ಲ. ಆಮೇಲೆ ನಮ್ಮ ಮನೆಯವ್ರು ನಾವು ಒಂದ್ರಾಗೆ ಶೇರ್ ಮಾಡ್ಕೊಂಡೇವಿ. ಅವ್ನು ನಾವು ತೊಗೋತೀನಿ ಬಾ ಅಂತ ಎಷ್ಟು ದೂರ ನಿಂತಿದ್ದಾನೆ ನೋಡಿ ಫ್ರೆಂಡ್ಸ್. ಹಾಗೆ ಹಾಲು ಕೂಡ ತೊಗೊಂಬಂದಿದ್ರು. ಮತ್ತು ಸಂಜೆನೂ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ಒಂದು ಕಡೆ ಹಾಲನ್ನ ಕಾಯ್ಸೋಕಿಟ್ಟೆ, ಒಂದು ಕಡೆ ಚಹಾಕ್ಕಿಟ್ಟೆ. ಸಂಜೆ ಪಲ್ಯ ಚಪಾತಿ ಇತ್ತು ಮತ್ತು ರೈಸ್ ಏನಾದರೂ ಸಾಂಬಾರು ಮಾಡೋಣ, ನಮ್ಮ ಮನೆಯವರು ಟೊಮೆಟೊ ಸಾಂಬಾರು ಮಾಡಂದರು. ಈ ಥರ ಟೊಮೆಟೊನ ಕುದಿಸ್ಕೊಂಡು ಸ್ವಲ್ಪ ಮ್ಯಾಶ್ ಮಾಡಿಕೊಂಡೆ ಫ್ರೆಂಡ್ಸ್. ಎಲ್ಲರಿಗೆ ಟೊಮೆಟೊ ಸಾಂಬಾರು ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಖಾರ, ಉಪ್ಪು ಹಾಕಿ ಸ್ವಲ್ಪ ಈ ಥರ ಬೇಯಕ್ಕೆ ಬಿಟ್ಟೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೋದು, ಇಲ್ಲಾಂದ್ರೆ ಅದೇ ಥರ ಚಪಾತಿ ಜೋಡಿ ತಿನ್ಬೋದು. ನಮ್ಗೆ ಸಾರು ಬೇಕಾಗಿತ್ತಲ್ಲ ಫ್ರೆಂಡ್ಸ್, ಏನು ಪಲ್ಯ ಇತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಸಾರು ಮಾಡಿಕೊಂಡೆ. ಸಾರು ಕೂಡ ರೆಡಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟಿನ ಪಲ್ಯ ಐತಿ, ಅಷ್ಟು ಚಪಾತಿ ಐತಿ, ಅನ್ನ ಸಾರು ಸಾಕಾಗುತ್ತೆ. ಹಾಗೆ ಎಲ್ಲನೂ ನಾನು ಅಡುಗೆ ಆಗೋಣ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಪುಟ್ಟ ಮನೆ ಐತಲ್ಲ ಫ್ರೆಂಡ್ಸ್, ಸ್ವಲ್ಪ ಏನೋ ಎಲ್ಲ ಅಲ್ಲಿದಲ್ಲೇ ಇಟ್ಟರೆ ಚಂದ ಅನ್ಸಲ್ಲ. ಇಲ್ಲಿ ನನ್ನ ಮಗ ಹಂಗೆ ಆಟ ಆಡ್ತಾಯಿದ್ದ, ಅವ್ನು ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋದೆ. ಇವತ್ತಿನ ಅಡುಗೆ ಇಷ್ಟೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. ಅಲ್ಲಿವರೆಗೂ take care, bye, love you all, bye, keep supporting, thank you.